ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಭಾರತ ಇಡೀ ವಿಶ್ವದಲ್ಲೇ ತನ್ನದೇ ಆದಂಥ ವಿಶಿಷ್ಟವಾದಂಥ ವಿಶೇಷವಾದಂಥ ಸಾಂಪ್ರದಾಯಿಕ ಆಚರಣೆಗಳಿಗೆ ಹೆಸರುವಾಸಿಯಾದಂಥ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಪ್ರತಿಯೊಂದು ಆಚರಣೆಗಳು ತನ್ನದೇ ಆದಂಥ ಮಹತ್ವವನ್ನು ಪಡೆದುಕೊಂಡಿರ್ತದೆ. ಇವತ್ತು ನಾನು ಇಂತಹ ಒಂದು ವಿಶೇಷವಾದಂಥ ಆಚರಣೆಯಾದಂಥ ರಕ್ಷಾಬಂಧನದ ಒಂದು ವಿಡಿಯೋದೊಂದಿಗೆ ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಭಾರತದಲ್ಲಿ ಅಷ್ಟೇ ಅಲ್ಲದೆ ಇಡೀ ದಕ್ಷಿಣ ಏಷ್ಯಾದಲ್ಲೇ ರಕ್ಷಾಬಂಧನವನ್ನು ವಿಶೇಷವಾಗಿ ಆಚರಣೆ ಮಾಡಲಾಗ್ತದೆ. ಈ ರಕ್ಷಾಬಂಧನ ಮುಖ್ಯವಾಗಿ ಸಹೋದರ ಸಹೋದರಿಯರ ಸಂಬಂಧವನ್ನು ತೋರಿಸುವಂಥ ಒಂದು ವಿಶೇಷವಾದಂಥ ಆಚರಣೆ. ಇದೊಂದು ಸಾಂಪ್ರದಾಯಿಕವಾದಂತಹ ವಾರ್ಷಿಕವಾಗಿ ಆಚರಿಸುವಂಥ ಒಂದು ವಿಶೇಷ ಹಬ್ಬ ಅಂತ ಹೇಳ್ತೇವೆ. ಈ ದಿನದಂದು ಸಹೋದರಿ ತನ್ನ ಸಹೋದರನ ಮಣಿಕಟ್ಟಿಗೆ ಒಂದು ದಾರವನ್ನು ಕಟ್ತಾಳೆ, ಅದನ್ನು ರಾಖಿ ಅಂತ ಕರೀತಾರೆ. ಆ ದಾರವನ್ನು ಕಟ್ಟಿದ ಮೇಲೆ ಆ ಸಹೋದರ ತನ್ನ ಸಹೋದರಿಗೆ ತನ್ನದೇ ಆದಂಥ ಒಂದು ಸಣ್ಣ ಗಿಫ್ಟನ್ನು ಏನಾದರೂ ನೀಡ್ತಾನೆ ಅನ್ನುವಂಥದ್ದು ಪ್ರತೀತಿ. ಅದರ ಜೊತೆಗೆ ಈ ರಾಷ್ಟ್ರವನ್ನು ರಕ್ಷಣೆ ಮಾಡುವಂತಹ ಸೈನಿಕರಿಗೆ, ಅದೇ ರೀತಿ ಆ ರಕ್ಷಕರಿಗೂ ಸಹ ಅದೇ ರೀತಿ ತಮ್ಮನ್ನು ರಕ್ಷಣೆ ಮಾಡ್ತಾರೆ ಅನ್ನುವಂಥ ಯಾವ ವ್ಯಕ್ತಿಗೂ ಸಹ ಅವರ ಮಣಿಕಟ್ಟಿಗೆ ರಕ್ಷಾಬಂಧನವನ್ನು, ರಾಖಿಯನ್ನು ಕಟ್ಟಬಹುದು ಅನ್ನುವಂಥದ್ದು ಸಹ ಇದೆ. ರಕ್ಷಾಬಂಧನ ಅಂತ ಹೇಳಿದರೆ ವಿಶೇಷವಾಗಿ ಅದೊಂದು ಹಿಂದೂ ಧರ್ಮದ ಧಾರ್ಮಿಕ ಹಬ್ಬ. ಆದರೆ ಹಿಂದೂಯೇತರರು ಸಹ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಹಬ್ಬಕ್ಕೆ ವಿಶೇಷವಾದಂಥ ಒಂದು ಮಹತ್ವ ಇದೆ. ಈ ಹಬ್ಬ ಪೌರಾಣಿಕವಾಗಿ ಅಲ್ಲದೆ ಐತಿಹಾಸಿಕವಾಗಿಯೂ ಸಹ ಈ ಹಬ್ಬ ತನ್ನದೇ ಆದ ಮಹತ್ವವನ್ನು ಪಡೆದುಕೊಂಡಿದೆ. ಪೌರಾಣಿಕವಾಗಿ ಮಾತನಾಡಬೇಕು ಅಂತ ಹೇಳಿದರೆ, ಏನು ಮಹಾವಿಷ್ಣು ಬಲಿಚಕ್ರವರ್ತಿಯನ್ನು ಏನು ಪಾತಾಳಕ್ಕೆ ತನ್ನ ಕಾಲನ್ನು ಇಟ್ಟು ಕಳಿಸ್ತಾನೋ, ಆತ ಮುಖ್ಯವಾಗಿ ಮಹಾವಿಷ್ಣು ಬಲಿ ಒಬ್ಬ ರಾಕ್ಷಸನಾಗಿರ್ತಾನೆ. ಆತನನ್ನು ಏನು ಕೊಲ್ಲಬೇಕು, ಆತನನ್ನು ನಾಶ ಮಾಡಬೇಕು ಅಂತ ಹೇಳಿ ಮಹಾವಿಷ್ಣು ಬಲಿ ಚಕ್ರವರ್ತಿ ವಾಮನ್ನಾಗಿ ಬರ್ತಾನೆ. ಆತ ತನ್ನ ಭಿಕ್ಷೆಯ ಅಂಗವಾಗಿ ಮಹಾವಿಷ್ಣುವಿನಲ್ಲಿ ಬಲಿಚಕ್ರವರ್ಲಿ ಬಲಿಚಕ್ರವರ್ತಿಯಲ್ಲಿ ನನಗೆ ಮೂರು ಪಾದದ ಜಾಗವನ್ನು ನೀಡಬೇಕು ಅಂತ ಹೇಳ್ತಾನೆ. ಬಲಿಚಕ್ರವರ್ತಿ ಸಣ್ಣ ಬ್ರಾಹ್ಮಣ ವಾಮನ ಏನು ಕೇಳ್ಬೋದು ಅಂತ ಹೇಳಿ ಅದಕ್ಕೆ ಆತ ಅಸ್ತು ಅಂದಾಗ ಮೊದಲನೇ ಪಾದದಿಂದ ಆತ ಭೂಮಿಯನ್ನು ಅಳೆದ್ರೆ, ಎರಡನೇ ಪಾದವನ್ನು ಆತ ಆಕಾಶವನ್ನು ಅಳಿತಾನೆ, ಮೂರನೇ ಪಾದ ಎಲ್ಲಿ ಇಡಲಿ ಅಂತ ಕೇಳಿದಾಗ ನನ್ನ ತಲೆಯನ್ನು ತೋರಿದ ಬಲಿಚಕ್ರವರ್ತಿ ಆ ತಲೆಯಿಂದ ಆ ತಲೆಯ ಮೇಲೆ ತನ್ನ ಪಾದವನ್ನು ಇಡ್ತಾನೆ.
ಆಗ ಆತ ಪಾತಾಳಕ್ಕೆ ತಳ್ಳಲ್ಪಡ್ತಾನೆ. ಇದರಿಂದ ಮಹಾವಿಷ್ಣು ತುಂಬ ಖುಷಿ ಪಡ್ತಾನೆ, ತುಂಬ ಆತನ ಭಕ್ತಿಗೆ ಮೆಚ್ಚುತ್ತಾನೆ. ಆತನ ಜೊತೆಗೆ ಆತ ಪಾತಾಳದಲ್ಲಿ ವಾಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದರಿಂದ ನೊಂದಂಥ ಮಹಾಲಕ್ಷ್ಮಿ ಅವಳು ಪಾತಾಳಕ್ಕೆ ಬಂದು, ಒಬ್ಬ ಸಾಮಾನ್ಯ ಸ್ತ್ರೀಯಂತೆ ಪಾತಾಳಕ್ಕೆ ಬಂದು ಅಲ್ಲಿ ಏನು ಬಲ್ ಬಲಿ ಚಕ್ರವರ್ತಿಗೆ ಒಂದು ದಾರವನ್ನು ಕಟ್ತಾಳೆ, ಸಹೋದರನಾಗಿ ಸ್ವೀಕಾರ ಮಾಡ್ತಾಳೆ. ಪ್ರತಿಫಲವಾಗಿ ಉಡುಗೊರೆಯಾಗಿ ಆಕೆ ಮಹಾವಿಷ್ಣುವನ್ನು ಪುನಃ ಏನು ವೈಕುಂಠಕ್ಕೆ ಕರೆದುಕೊಂಡು ಹೋಗ್ತಾಳೆ ಅನ್ನುವಂಥ ಕಥೆ ಇದೆ. ಇದರ ಜೊತೆಗೆ ಇದೇ ಮಹಾವಿಷ್ಣು ಏನು ಶಿಶುಪಾಲನನ್ನು ಏನು ಹತ್ಯೆ ಮಾಡ್ತಾನೋ ಆ ಸಂದರ್ಭದಲ್ಲಿ ಆತ ಆತನ ಸುದರ್ಶನ ಚಕ್ರ ಆತನ ಕೈಗೆ ತಾಗಿ ಗಾಯವಾಗ್ತದೆ. ಆ ಗಾಯವಾದ ವಾದದನ್ನು ನೋಡಿದಂತಹ ದ್ರೌಪದಿ ತನ್ನ ಬೆಲೆಬಾಳುವ ಸೀರೆಯಿಂದ ಆತನ ಕೈಯನ್ನು ಕಟ್ತಾಳೆ. ಆ ಅದರ ಅಂಗವಾಗಿ ಆತ ತ ಏನು ಶ್ರೀಕೃಷ್ಣ ದ್ರೌಪದಿಯನ್ನು ಸಹೋದರನ್ನಾಗಿ ಸ್ವೀಕಾರ ಮಾಡ್ತಾನೆ ಹಾಗೂ ಮುಂದೊಂದು ದಿನ ನನ್ನ ನಾನು ನಿನ್ನನ್ನು ರಕ್ಷಣೆ ಮಾಡ್ತೇನೆ ಅನ್ನುವಂಥ ವಾಗ್ದಾನವನ್ನು ನೀಡ್ತಾನೆ. ಮುಂದಿನ ದಿನಗಳಲ್ಲಿ ಏನು ದುಶ್ಯಾಸನ ದ್ರೌಪದಿಯ ವಸ್ತ್ರಾಪರಣವನ್ನು ಮಾಡ್ತಾನೋ ಆ ಸಂದರ್ಭದಲ್ಲಿ ಶ್ರೀಕೃಷ್ಣನು ಅಕ್ಷಯ ಪಾ ಪಾತ್ರೆಯಂತೆ ಅಕ್ಷಯ ಪಾತ್ರೆಯಂತೆ ಆ ಅವಳಿಗೆ ವಸ್ತ್ರವನ್ನು ನೀಡ್ತಾನೆ, ಅದೇ ರೀತಿ ರಕ್ಷಣೆಯನ್ನು ಮಾಡ್ತಾನೆ ಅನ್ನುವಂಥ ಕಥೆಯೂ ಸಹ ಪೌರಾಣಿಕವಾಗಿ ಇದೆ ಸ್ನೇಹಿತರೆ. ಅದೇ ರೀತಿ ಇನ್ನು ಐತಿಹಾಸಿಕವಾಗಿ ಹೇಳಬೇಕಿದ್ರೆ ಅಲೆಕ್ಸಾಂಡರ್ ಏನು ಪೌರವನ ಕೈಯಲ್ಲಿ ಇನ್ನೇನು ಸಾಯಬೇಕು ಅನ್ನುವಂಥ ಸಂದರ್ಭದಲ್ಲಿ ಪೌರವನ ಕೈಗೆ ಏನು ಅಲೆಕ್ಸಾಂಡರ್ನ ಪತ್ನಿ ರಕ್ಷಾಬಂಧನವನ್ನು ಮಾಡಿದ್ಲು. ಅದರಿಂದಾಗಿ ಪ್ರಾಣಭಿಕ್ಷೆಯಂತೆ ಸಹೋದರನಂತೆ ಪೌರವ ಅಲೆಕ್ಸಾಂಡರ್ ಜೀವನ ಭಿಕ್ಷೆ ಕೊಟ್ಟ ಅನ್ನುವಂಥ ಕಥೆ ಇದೆ. ಇನ್ನು ಅದಲ್ಲದೆ ಐತಿಹಾಸಿಕವಾಗಿ ಇನ್ನೊಂದು ಕಥೆ ಬಹಳ ಮಹತ್ವವನ್ನು ಪಡೆದುಕೊಳ್ತದೆ. ಅದೇನಂತ ಹೇಳಿದ್ರೆ, ಏನು ಚಿತ್ತೂರ್ನ ರಾಣಿ ಕರ್ಣಾವತಿ ಅವಳ ರಾಜ್ಯದ ಮೇಲೆ ಬಹದ್ದೂರ್ ಶಾ ದಾಳಿಯನ್ನು ಮಾಡ್ತಾನೆ. ಆ ಸಂದರ್ಭದಲ್ಲಿ ಬಹದ್ದೂರ್ ಶಾನ ನಿಂದ ರಕ್ಷಣೆಯನ್ನು ಪಡ್ಕೊಳ್ಳಲು ಕರ್ಣಾವತಿ ಏನು ಹುಮಾಯೂನ್ ಮೊಘಲ್ ದೊರೆಗೆ ರಾಖಿಯನ್ನು ಕಳಿಸಿಕೊಟ್ಟಿದ್ದಳು. ಇದರಿಂದಾಗಿ ಹುಮಾಯೂನ್ ಒಂದು ಸೈನ್ಯವನ್ನು ಚಿತ್ತೂರ್ಗೆ ಕಳಿಸ್ತಾನೆ. ಆದರೆ ದುರದೃಷ್ಟವಶಾತ್ ಅವನು ಕಳಿಸುವುದರ ಒಳಗೆ ಆ ಒಂದು ಏನು ಬಹದ್ದೂರ್ ಶಾನ ಸೈನ್ಯ ಅಲ್ಲಿ ದಾಳಿಯನ್ನು ಮುಂದುವರಿಸಿತ್ತು. ಆ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಏನು ಪದ್ ಏನು ಕರ್ಣಾವತಿ ಜೋಹರ್ಗೆ ಅಂದರೆ ಬೆಂಕಿಗೆ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡಿರ್ತಾಳೆ. ಆದರೂ ಸಹ ಹುಮಾಯೂನ್ ತನ್ನ ಸಹೋದರಿ ಅಂತ ಭಾವಿಸಿ ಆ ಚಿತ್ತೋರ್ನನ್ನು ಬಹದ್ದೂರ್ ಶಾನಿಂದ ರಕ್ಷಣೆ ಮಾಡಿ ಕರ್ಣಾವತಿಯ ಮಗನಾದಂತಹ ವಿಕ್ರಮ್ಜೀತನಿಗೆ ಸಾಮ್ರಾಜ್ಯದ ಪಟ್ಟವನ್ನು ಕಟ್ತಾನೆ ಅನ್ನುವಂಥ ಕಥೆಯೂ ಸಹ ಇದು ಹಿಂದೂ ಮುಸ್ಲಿಮರ ಭಾವೈಕ್ಯತೆಗೂ ಸಹ ನೆನಪಿಸುವಂತಹ ಒಂದು ಒಂದು ಕಥೆಯಾಗಿದೆ ಸ್ನೇಹಿತರೆ. ಹೀಗೆ ಹಲವಾರು ಕಥೆಗಳು ಈ ರಕ್ಷಾಬಂಧನಕ್ಕೆ ಸಂಬಂಧಪಟ್ಟ ಹಾಗೆ ಇದೆ. ಅದೇನೇ ಇರಲಿ, ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರೈಸ್ತರಿರಲಿ, ಎಲ್ಲರೂ ಸಹ ಸಹೋದರ ಸಹೋದರಿಯರು ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಹಬ್ಬ ಭಾರತದಲ್ಲಿ ಅತ್ಯಂತ ಮಹತ್ವವಾದಂಥ ಹಬ್ಬ. ಈ ಹಬ್ಬದ ಆಚರಣೆಯ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹೇಳಿದ್ದೇನೆ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.